ರಸ್ತೆ ಚರಂಡಿ ವ್ಯವಸ್ಥೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ ತಾಜ್ ಕಾಲೋನಿ. ಇನ್ನು ರಸ್ತೆ ಚರಂಡಿ ವ್ಯವಸ್ಥೆ ಮಾಡಿ ಪುಣ್ಯ ಕಟ್ಕೊಳ್ರಿ ಎಂದು ಕೈ ಮುಗಿದು ಮನವಿ ಮಾಡಿದ ತಾಜ್ ಕಾಲೋನಿ ಜನ. ಬಸವ ಕಲ್ಯಾಣ ನಗರದ ತಾಜ್ ಕಾಲೋನಿಯ ಫಸ್ಟ್ ಕ್ಲಾಸ್ ನಿವಾಸಿಗಳ ಗೋಳು ಕೇಳೋರ್ಯಾರು? ಇಪ್ಪತ್ತು ವರ್ಷಗಳಿಂದ ರಸ್ತೆ ಚರಂಡಿ ನಿರ್ಮಿಸದೆ ನಿರ್ಲಕ್ಷ್ಯ, ಜನರಿಗೆ ಸಂಕಷ್ಟ. ತಾಜ್ ಕಾಲೋನಿಯಲ್ಲಿ ಇಪ್ಪತ್ತು ವರ್ಷಗಳಿಂದ ರಸ್ತೆ ಚರಂಡಿ ನಿರ್ಮಿಸಿಲ್ಲ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ಗಲೀಜೆಲ್ಲ ಕಚ್ಚಾ ರಸ್ತೆ ಮೇಲೆ ಹರಿದು ದುರ್ವಾಸನೆ ಬೀರ್ತಿದೆ. ಮಕ್ಕಳಿಗೆ, ವೃದ್ಧರಿಗೆ ಓಡಾಡಲು ತೀರಾ ಸಮಸ್ಯೆ ಆಗ್ತಿದೆ. ಕಚ್ಚಾ ರಸ್ತೆ ಇದ್ದಿದ್ರಿಂದ ವಿಪರೀತ ಧೂಳು ಕೂಡ ಬರ್ತಿದೆ. ಇನ್ನು ಶಾಸಕರಿಗೆ, ನಗರಸಭೆ ಪೌರಾಯುಕ್ತರಿಗೆ ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ಸಮಸ್ಯೆನ ಇತ್ತ ಬಗೆಹರಿಸ್ತಿಲ್ಲ. ಹೀಗಾಗಿ ಚರಂಡಿ ನೀರಿನಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಕೂಡ ಜನರಲ್ಲಿ ಎದುರಾಗಿದೆ. ಕೂಡಲೇ ರಸ್ತೆ ಚರಂಡಿ ವ್ಯವಸ್ಥೆ ಮಾಡಿ ಪುಣ್ಯ ಕಟ್ಕೊಳ್ರಿ ಎಂದು ತಾಜ್ ಕಾಲೋನಿ ಜನ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಮತ್ತು ತಾಜ್ ಕಾಲೋನಿ ಎರಡರ ನಡುವೆ ಏನು ರೋಡ್ ಅದ,
ಕ್ರಾಸ್ ಒನ್.
ಹಾಂ
ಅವು ನೀ ನಾಲಿಗಳು ಹಾಗೆ ಅವ. ನಾಲಿ ಇಲ್ಲ, ರೋಡ್ ನಾಲಿ ನೀರೆಲ್ಲ ರೋಡ್ ಮೇಲೆ ಬರ್ತಾವೆ. ಮಕ್ಳಿಗೆ ಓಡಾಡ್ಲಿಕ್ಕೂ ತ್ರಾಸ ಆಗ್ಲಿಕ್ಕತ್ತದ.
ಹಾಂ
ಸಂಡಾಸ್ ಸಂಡಾಸ್ ನೀರ್ನು ಎಲ್ಲ ಇದು.
ರೋಡ್ ಇಲ್ಲ, ಸಂಡಾಸ್ ನೀರೆಲ್ಲ ದಾರಿ ಮೇಲೆ ಬರ್ತಾವೆ, ರೋಡ್ ಮೇಲೆ ನೀರು.
ಹಾಂ ಹಾಂ
ಸೊಳ್ಳೆಗಳ ಕಾಟ, ಎಲ್ಲರಿಗೆ ಹೇಳಿ ಸೋತು ಬಿಟ್ಟಿದ್ದೀವಿ. ಒಂದು ತಾಸು ದಿವಸ ಒಂದು ಗಂಟೆ ನಾಲಿ ಸಾಫ್ ಮಾಡ್ಬೇಕು ನಾವು, ಇಲ್ಲ ಅಂದ್ರೆ ಡಬ್ರಿ ಹಾಗೆ ನಿಂದಿರ್ತದೆ.
ಮುಂಜಾನೆ ಎಲ್ರಿಗೂ ಒಂದ್ ಗಂಟೆ ಅದೇ ಕೆಲಸ.
ಇದು ಎಷ್ಟು ದಿನಗಳಿಂದ
ಸರ್, ನಾವು ಮನೆ ಎಂಬತ್ತು ತೊಂಬತ್ತರ ಕಟ್ಟೀವಿ, ಹತ್ತೊಂಬತ್ತು ನೂರ ತೊಂಬತ್ತರ ಮನೆ ಕಟ್ಟೀವಿ. ಆಚೆ ಕಡೆ ರೋಡ್ ಇದ್ದಿಲ್ಲ, ಹೋದ ವರ್ಷ ರೋಡ್ ಆಯ್ತು, ಅದು ಒಂದು ಅಡಿ ಫೀಟ್ ಉಳುತ್ತೆ ಅಲ್ಲಿ ನಾಲಿ ಆಯಿತು, ರೋಡ್ ಆಯಿತು, ಈ ಕಡೆ ಹಿಂಗೆ ಉಳೀತು.
ತೋರಿ ಮಾಡ್ಲಕ್ಕ.
ಹ್ಞೂ ಅಂತಾರೆ, ಯಾರು ಮಾಡಂಗಿಲ್ಲ ಅಂತ ಯಾರು ಅನ್ನಂಗಿಲ್ಲ.
ಮಾಡಲ್ಲ ಅಂತ ಯಾರು
ಹ್ಞೂ
ಹಾಂ ಹಾಂ
ಅಂಬಲ್ರಿ.
ಮಾಡ್ತೀವಿ ರೀ,
ಹಾಂ
ನೋಡಿದ್ದೀವಿ, ನಿಮ್ಮ ಸಮಸ್ಯೆ ಎಲ್ಲ ಕೇಳಿದ್ದೀವಿ, ನೋಡ್ತೀವಿ, ಮಾಡ ಮಾಡ ಮಾಡ್ತೀವಿ ಮಾಡ್ತೀವಿ.
ಹಾಂ ನಿಮ್ಮ ಹೆಸರು?
ಶ್ರೀಶೈಲ್ ಹುಡ್ಯದಂತ
ಹಾಂ
ರೋಡ್ ಆಗ್ಬೇಕ್ರಿ, ಮತ್ತ ನಾಲಿ ಆಗ್ಬೇಕು. ಎಷ್ಟ್ ವರ್ಷ, ಹದಿನೈದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಐತ್ರಿ.
ಮೂವತ್ತು.
ಮೂವತ್ತು ವರ್ಷ.
ಎಲ್ಲಾ ಕಡೆ ಎಲ್ಲಾ ಕಾಲನಿದಾಗ ರೋಡ್ ಆಗ್ಯಾವ, ಬಟ್ ನಮ್ಮ ಕಾಲನಿದಾಗ ಇದಿಷ್ಟೇ ಯಾರಿಗೂ ಕಾಣ್ತಾ ಇಲ್ಲ. ಒಂದ್ ಅರ್ಧ ಕಿಲೋಮೀಟರ್ ಜನರು ಓಡಾಡಕ, ವಾಹನಗಳು ಓಡಾಡಕ, ನಮಗ್ ಓಡಾಡಕ, ಅದ್ನ ಆಮೇಲೆ ಮನಿ ಎಲ್ಲಾ ಧೂಳ್ ಧೂಳ್ ಆಗ್ತಾ ಇದೆ. ಇದು ಇದು ಭಾಳ ಸಮಸ್ಯೆ ಆಗ್ತದೆ.
ಹಾಂ
ಮಳೆ ಬಂತಂತಂದ್ರು ಇದನ್ನ ಓಡಾಡಕ್ ಆಗಲ್ಲ. ಒಂದ್ಸಲ ಪ್ರತಿ ವರ್ಷ ಸಿ ಎಂ ಸಿ ಕೌನ್ಸಿಲರ್ಗಳಿಗೆ ಹೇಳ್ತೀವಿ, ಆಮೇಲೆ ಮೆಂಬರ್ಸ್ ಆರ್ಶ್ ಬಂದವ್ರಿಗೆ ಹೇಳಿವಿ. ಯಾರೊಬ್ರು ಆರ್ಶ್ ಬರೋವರೆಗೂ ನಾ ಬರ್ತಾರ, ಆಮೇಲಿಂದ ಅವ್ರು ಯಾರು ಅನ್ನೋದೇ ನಮ್ಗೆ ಮುಖ ತೋರ್ಸ.
ಮ
ಅದು ಆರೋಗ್ಯದ ಬಗ್ಗೆ ಹೇಳ್ತೀವಿ, ಯಾರಿಗೆ ಹೇಳ್ಬೇಕ್ರಿ ಈಗ?
ಯಾರು ಕೇಳ್ಬೇಕು?
ಹೇಳೋದ್ರೆ ಯಾರಿಗೆ ಹೇಳ್ಬೇಕು?
ಹಾಂ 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 ಹಾಂ
ಏನ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಿಲ್ಲ ಅದಕ್ಕೆ ಒಟ್ಟೆ ಇಲ್ರಿ.
ಇಲ್ಲ,
ಹಾಂ
ನೀವು ವಿಡಿಯೋ ಮಾಡ್ಕೊಂಡು ನೋಡ್ರಿ, ಎಲ್ಲಿ ಎಲ್ಲಿ ತನಕ ಹೋದ್ರಿ ಹೋಗ್ರಿ, ಒಟ್ಟು ನಾಲಿನೇ ಸಿಗಲ್ಲ ನಿಮಗೆ ಏರಿಯಾ.
ನೀವೇ ವಿಡಿಯೋ ಮಾಡಿ ತಗೊಂಡ್ ಹೋಗ್ರಿ ಸರ್.
ಹಾಂ.
ಊರ ಅಂತನ ನಾಲಿ ಇಲ್ಲ, ಏನಿಲ್ಲ.
ಅದು ಏನಾರ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ರಿ ತಾಜ್ ಕಾಲೋನಿ.
ಕೌನ್ಸಿಲರ್ಗಳಿಗೆ.